ಶ್ರೀ ಗುರುಭ್ಯೋ ನಮಃ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಅದರಲ್ಲೂ ಈಗ ನಡೀತಿರುವಂತಹ ವಿಶೇಷ ಗುರು transit, that is Jupiter transit. ತುಂಬ ಕಾರ್ಯಕ್ರಮಗಳು ಓಡಾಡ್ತಾ ಇದೆ ಮ್ಯಾಮ್, ತುಂಬ ಜನ ಹೇಳ್ತಿದ್ದಾರೆ ಚೆನ್ನಾಗಿದೆ ಅಂತ ಹೇಳಿ, ತುಂಬ ಜನ ಹೇಳ್ತಿದ್ದಾರೆ ಚೆನ್ನಾಗಿಲ್ಲ ಅಂತ ಹೇಳಿ. ಬಟ್ ಏನೇ ಇರಲಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಏನಂದ್ರೂ ನನ್ನ ಲೈಫ್ ಹೀಗೆ ಇದೆ, ಕರೆಕ್ಟ್ ಅಲ್ವಾ? ಅದೇ ಅಲ್ವಾ ನಿಮ್ಮ ಒಂದು ಪ್ರಶ್ನೆಗಳು? ಹೌದು, ಯಾಕೆ ಆ ಥರ ಆಗುತ್ತೆ ಯೂಶ್ವಲಿ? ಈಗ ಕೆಲವರೆಲ್ಲ ಅಸ್ಟ್ರಾಲಜರ್ಸು ನೀವು ಒಂದು ದಿನ ಭವಿಷ್ಯ ಇರ್ಬೋದು, ಅಥವಾ ಒಂದು ಟ್ರಾನ್ಸಿಟ್ ಆಗಿರುವಂತಹ ಒಂದು ಪ್ಲಾನೆಟ್ಸ್ದು ಭವಿಷ್ಯ ಇರ್ಬೋದು, ತಿಂಗಳ ಒಂದು ಮಾಸ ಭವಿಷ್ಯ, ಇವೆಲ್ಲ ನೀವು ನೋಡ್ತಿರ್ತೀರ. mesharashi ಯವರು ತುಂಬ ಚೆನ್ನಾಗಿದೆ, ವೃಶ್ಚಿಕ ರಾಶಿ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ನನ್ಗೆ ಯಾವುದು ಆ ಥರ ಒಂದು ಡಿಫ್ರೆನ್ಸೇ ಇಲ್ಲ ಮ್ಯಾಮ್. ನಾನು ನೋಡಿದ್ರೆ ಜಾಬೇ ಇಲ್ಲ, ಅಥವಾ ತುಂಬ ಸಾಲದ ಮೇಲೆ ಸಾಲದಲ್ಲಿದ್ದೀನಿ, ಒಂದು ಸಾಲ ತೀರಿಸ್ಲಿಕ್ಕೆ ಇನ್ನೊಂದು ಸಾಲ ಮಾಡ್ಲಿಕ್ಕೆ ಹೋಗ್ತೀನಿ, ಮತ್ತು ಈ ಕಡೆ ನನಗೆ ಮದುವೆ ಕೂಡ ನೋಡ್ತಿದ್ದಾರೆ, ಯಾವುದು ಸೆಟ್ ಆಗ್ತಿಲ್ಲ. ಇವೆಲ್ಲ ತುಂಬ ಈಸಿ, ಅಂದರೆ ತುಂಬಾ ಜಾಸ್ತಿ ಜನ ನೀವು ಕೇಳ್ತಾನೆ ಇರ್ತೀರಾ ಈ ರೀತಿ ಯಾಕಾಗುತ್ತೆ, ನಿಮ್ಮ ಲಗ್ನ ಚಾರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವೆಲ್ಲ ಪ್ರಿಡಿಕ್ಷನ್ಸ್ ಏನಿರುತ್ತೆ ಓವರ್ ಆಲ್ ಅಂದರೆ ಜನರಿಕ್ ಆಗಿ ನಿಮಗೆ ಕೊಡ್ತಿರ್ತಾರೆ. ಈ ಒಂದು ರಾಶಿಯವ್ರಿಗೆ ಈ ಈ ರೀತಿಯಾದ ಒಂದು ಎಫೆಕ್ಟ್ಸ್ ಆಗಬಹುದು, ಈ ರೀತಿಯಾದ ಒಂದು ಏನು ಅವ್ರ ಲೈಫಲ್ಲಿ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು ಇರಲಿ, ಈ ರೀತಿಯೆಲ್ಲ ಇರುತ್ತೆ ಅಂತ ಹೇಳಿ. ಬಟ್ ಆ್ಯಕ್ಚುಲ್ ಆಗಿ ನಿಮ್ಮ ಲೈಫಲ್ಲಿ ಏನಿದೆ ಅಂತ ಯಾವ ರೀತಿ ಗೊತ್ತಾಗುತ್ತೆ? ನಿಮ್ಮ ಹಾರೋಸ್ಕೋಪ್ ಅನಾಲಿಸಿಸ್ ಮಾಡಿದಾಗ ಮಾತ್ರನೇ ಗೊತ್ತಾಗುತ್ತೆ. ಸೊ ಬನ್ನಿ, ಭರಣಿ ನಕ್ಷತ್ರ ಹುಟ್ಟಿರುವಂಥವ್ರು ಗುರುಗ್ರಹದ ಒಂದು ಪರಿವರ್ತನೆ, ಒಂದು ಪರಿಭ್ರಮಣೆ ಏನು ನಡೀತಿದೆ ಈಗ ಫಸ್ಟ್ ಮೇಯಿಂದ next year fifteenth May twenty twenty ಫೈವ್ವರೆಗೂ ಈ ಒಂದು ಒಂದು ಸತತವಾಗಿ ಅಪ್ರಾಕ್ಸಿಮೇಟ್ಲಿ ಹದಿಮೂರು ತಿಂಗಳ ತಿಂಗಳುಗಳ ಈ ಒಂದು ಪರಿಭ್ರಮಣೆ ಯಾವ ರೀತಿಯಲ್ಲಿದೆ ತಿಳಿಸ್ಕೊಡ್ತೀನಿ ಬನ್ನಿ. ಭರಣಿ ನಕ್ಷತ್ರದವ್ರಿಗೆ, ಭರಣಿ ನಕ್ಷತ್ರದವರು ಅಷ್ಟು ಪಾಸಿಟಿವ್ ಆಗಿ ಅಶ್ವಿನಿ ನಕ್ಷತ್ರದವರು ಅಷ್ಟು ನೋಡ್ಲಿಕ್ಕಾಗಲ್ಲ. ಸಿ ಓವರ್ ಆಲ್ ಆಗಿ mesharashi ಯವರು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು, ಯಾಕಂದ್ರೆ ಗುರುಗ್ರಹ ಎರಡನೇ ಮನೆಗೆ ಹೋಗ್ತಿರುವಂಥದ್ದು. ಅದೇ ಭರಣಿ ನಕ್ಷತ್ರದವ್ರಿಗೆ ಏನಾಗುತ್ತೆ ಸಮಸ್ಯೆ, ಈ ಒಂದು ಗುರುಗ್ರಹದ ಪರಿ ಪರಿಭ್ರಮಣೆ ಏನು ನಡೀತಾ ಇದೆ ಇದರಿಂದ ಪ್ರಮೋಷನ್ ಹೋಲ್ಡ್ ಆಗುವಂಥ ಚಾನ್ಸಸ್ ಇದೆ. ಹೌದು, ತುಂಬ ಎಫೆಕ್ಟ್, ಸಖತ್ತಾಗಿ ವರ್ಕ್ ಮಾಡಿರ್ತೀರಾ, ತುಂಬಾ ಏನು ತುಂಬ ಟಾಪ್ ಲೆವೆಲಲ್ಲಿ ನಿಮ್ಗೊಂದು ನಿಮ್ಮ ಒಂದು ಟ್ಯಾಲೆಂಟ್ನ ರೆಕಗ್ನೈಸ್ ಮಾಡಿರ್ತಾರೆ, ನಿಮ್ಮ ಒಂದು ಕೆಲಸ ವರ್ಕ್ನ ರೆಕಗ್ನೈಸ್ ಮಾಡಿರ್ತಾರೆ. ಬಟ್ ಏನಾಗುತ್ತೆ, ಪ್ರಮೋಷನ್ ಟೈಮಲ್ಲಿ ಯಾರೋ ಇನ್ನೊಬ್ರು ನಿಮಗೆ ತುಂಬ ನಂಬಿಕರಸ್ತಿರುವಂತಹ, ಮೇ ಬಿ ನಿಮ್ಮ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟಲ್ಲಿ ಇರೋವಂಥವ್ರು ಅಥವಾ ಬೇರೆ ಯಾವುದೋ ಒಂದು ಮ್ಯಾನೇಜ್ಮೆಂಟಲ್ಲಿ ಇರುವಂತಹ ಪರ್ಸನಾಲಿಟೀಸು ಆ ಒಂದು ಪ್ರಮೋಷನ್ನ ಸ್ಟಾಪ್ ಮಾಡುವಂತಹ ಚಾನ್ಸಸ್ ಇದೆ. ಈವನ್ ಅಬ್ರಾಡ್ಗೆ ಹೋಗುವಂಥವ್ರು, ಆನ್ ಸೈಟ್ಗೆ ಹೋಗುವಂಥವ್ರು ಅಂಥವ್ರಿಗೂ ಕೂಡ ಈ ಎಫೆಕ್ಟ್ ಆಗುತ್ತೆ. ಎಲ್ಲರೂ ಆನ್ಲೈನಲ್ಲಿ ತಗೊಳ್ಳಿ ಅನ್ನೋ ರೀತಿಯಲ್ಲಿ ಆಗ್ಬಿಡುತ್ತೆ. ಅಂದರೆ you have to travel, but ಏನಾಗುತ್ತೆ, ಬೇಡ ಟ್ರಾವೆಲ್ ಮಾಡೋದು ಬೇಡ, ಈಗ ಬೇಡ, ನೆಕ್ಸ್ಟ್ ಟ್ರಾವೆಲ್ ಮಾಡಲಿ ಅಂತ ಹೇಳಿ ಅದನ್ನು ಪಾಸ್ ಮಾಡಿಬಿಡ್ತಾರೆ, ಹೋಲ್ಡ್ ಮಾಡ್ತಾರೆ ಇದನ್ನು. ಸೊ ಈ ಒಂದು ಪರಿಭ್ರಮಣೆ ನಾವು ಭರಣಿ ನಕ್ಷತ್ರ ಕಾಣ್ತಾ ಇದ್ದೀವಿ. ಸೊ ಇನ್ನೊಂದು ವಿಶೇಷವಾಗಿರುವಂಥದ್ದು ಅಂತಂದರೆ, ಮನೆಯಲ್ಲೂ ಕೂಡ ಏನೋ ಒಂದು ರೀತಿ ತಿರಸ್ಕಾರ, ಏನೋ ಚೆನ್ನಾಗಿ ನೋಡ್ಕೊಳ್ತಾ ಇರೋಂಥವ್ರು ಇದ್ದಕ್ಕಿದ್ದಂಗೆ ಏನೋ ಒಂಥರ ತಿರಸ್ಕಾರ ಮಾಡೋದು, ಓ ಇದ್ದಾರಾ ಇದ್ದಾರೆ ಅನ್ನೋ ಥರ, ಇದ್ದಾಳ, ಅದೇ ಹೇಗೆ ಇದೆ ಅಪ್ಲಿಕಬಲ್ ಫಾರ್ ಬೋತ್, ಮಗಳಾಗಿರ್ಬೋದು ಮಗ ಆಗಿರ್ಬೋದು, ಮನೇಲಿರುವಂಥ ಸದಸ್ಯರು ಯಾರು ಬೇಕಾದ್ರು. ಸೊ ಇದಾರೆ ಅಂದರೆ ಇದ್ದಾರೆ ಅನ್ನೋ ಥರ ಒಂಥರ ಏನೋ ತಿರಸ್ಕಾರ ಭಾವನೆ. ಇವನ್ ನೀವು ಇಷ್ಟಪಡುವಂಥ ವ್ಯಕ್ತಿಯಿಂದನೂ ಅಷ್ಟೇ ಏನೋ ಒಂದು ರೀತಿಯಲ್ಲಿ ತಿರಸ್ಕಾರ ಭಾವನೆ, ಮೇ ಬಿ ಹಸ್ಬೆಂಡ್ ವೈಫ್ ಇಂಥದ್ರಲ್ಲೂ ಅಷ್ಟೇ, ಜಗಳ ಅಂತಲ್ಲ ಅಥವಾ ಯಾವುದೇ ರೀತಿಯಾದ ಒಂದು ವಾದ ವಿವಾದ ಅಂತಲ್ಲ, ಬಟ್ ಏನೋ ಒಂದು ರೀತಿಯಲ್ಲಿ ಇಗ್ನೋರ್ ಮಾಡ್ತಾರೆ ಅಂತಾರಲ್ಲ, ತಿರಸ್ಕಾರ ಮಾಡುವಂಥದ್ದು, ಇಗ್ನೋರ್ ಮಾಡೋದು, ಇದ್ರು ಇದ್ದಾರೆ ಅಥವಾ ಇಲ್ಲ ಅನ್ನೋ ರೀತಿಯಲ್ಲಿ ಪರಿಗಣಿಸೋದೇ ಇಲ್ಲ ನಿಮ್ಮನ್ನ, ಈ ರೀತಿಯಾದ ಒಂದು ಟ್ರಾನ್ಸಿಟ್ ನಡೀತಿರುವಂತಹ ಒಂದು ವಿಶೇಷವಾಗಿರುವಂತಹ ಫಲನ ನೀವು ನೋಡಬಹುದು. ಏನು ಮಾಡೋದು ಮ್ಯಾಮ್, ಇದಕ್ಕೆ ಏನು ಪರಿಹಾರ ಮಾಡೋದು? ನಿಮ್ಗೆ ಆಲ್ರೆಡಿ ನಾನು mesharashi ಯಲ್ಲೂ ತಿಳಿಸ್ಕೊಟ್ಟಿದ್ದೆ ಈ ರೀತಿಯಾದ ಒಂದು ಬ್ರೇಸ್ಲೆಟ್ ಇದನ್ನು ನೀವು ಹಾಕೊಳ್ಳಿ ಅಂತ ಹೇಳಿ. ಈವನ್ ಆದಿತ್ಯ ಹೃದಯಂ ಅಂತ ಹೇಳಿ ನಿಮಗೆ ಒಂದು ಸ್ತೋತ್ರ ಸಿಗುತ್ತೆ, ಯೂಟ್ಯೂಬಲ್ಲೆಲ್ಲ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಮನೆಯಲ್ಲೂ ಕೆಲವರು ಇಟ್ಕೊಂಡಿರ್ತಾರೆ ಪುಸ್ತಕಗಳು ಆದಿತ್ಯ ಹೃದಯಂ, ಅದನ್ನು ಪ್ರತಿನಿತ್ಯ ಚಾಂಟ್ ಮಾಡಬಹುದು. ಈ ರೀತಿಯಾದ ಒಂದು ಬ್ರೇಸ್ಲೆಟ್. ಸೊ ಇದು ಬಂದು ರೆಡ್ ಅಗೇಟಲ್ಲಿ ಮಾಡಿರುವಂತಹದ್ದು ಮತ್ತು ಸಪ್ತಚಕ್ರಗಳಿಗೆ ಹೋಲಿಸುವಂಥದ್ದು. ಇದನ್ನ ನಿಮಗೆ ನಮ್ಮ ಆಫೀಸಲ್ಲೂ ಸಿಗುತ್ತೆ, ಕಾಲ್ ಮಾಡಿ ನೀವು ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ ತೊಗೊಳ್ಬಹುದು. ಇಲ್ಲ ನಿಮ್ಗೆ ಅಂಗಡಿಗಳಲ್ಲೂ ಸಹ ಸಿಕ್ಕೇ ಸಿಗುತ್ತೆ. ಸೊ ಈ ರೀತಿಯಾದ ಒಂದು ಬ್ರೇಸ್ಲೆಟ್ಸು ವಿಶೇಷವಾಗಿ ಪ್ಯೂರಿಫೈ ಮಾಡಿ ಹಾಕ್ಕೊಡಿ. ಪ್ಯೂರಿಫಿಕೇಷನ್ಸ್ ಪ್ರಾಸೆಸ್ ಕೆಲವ್ರಿಗೆ ಗೊತ್ತಿರಲ್ಲ ಕ್ರಿಸ್ಟಲ್ಸ್ದು, ಸೊ ಯಾವ ರೀತಿ ಮಾಡಬೇಕು ಏನು ಅಂತ ಹೇಳಿ. ಯಾಕಂದರೆ ಎಷ್ಟೋ ಜನ ಜಸ್ಟ್ ನೀವು ತೊಗೊಳ್ತೀರಾ ಹಾಕ್ಕೊಳ್ತೀರಾ, ಬಟ್ ನನಗೇನೋ ಅಷ್ಟು ವ್ಯತ್ಯಾಸ ಅನಿಸ್ತಾ ಇಲ್ಲ ಮೇಡಮ್, ನನಗೇನೋ ಅದರಿಂದ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ, ಅವ್ರು ಹೇಳಿದ್ರು ತೊಗೊಂಡು ಹಾಕೊಂಡ್ರೆ ಒಳ್ಳೇದು ಅಂತ ಹೇಳಿ, ಬಟ್ ನನಗೇನು ಒಳ್ಳೇದಾಗ್ತಿಲ್ಲ, because ಪ್ಯೂರಿಫಿಕೇಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಇದು ಜೆಮ್ಸ್ಟೋನ್ಸ್ಗೂ ಅಷ್ಟೇ ಇಂಪಾರ್ಟೆಂಟು, ಪ್ಯೂರಿಫಿಕೇಷನ್ ಪ್ರಾಸೆಸ್ ನಡೀಲೇಬೇಕು. ಅದೇ ರೀತಿಯಲ್ಲೇ ಪ್ಯೂರಿಫಿಕೇಷನ್ ಮಾಡ್ಕೊಳ್ಳಿ. ಡೈಲಿ ಹಾಕೊಳ್ತಾ ಇರೋಂಥವ್ರು ಇದನ್ನು ರೀಪ್ಯೂರಿಫೈ ಮಾಡಿ ಮಾಡಿ ಹಾಕೊಳ್ಬೇಕಾಗತ್ತೆ. ನಿಮ್ಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಇದನ್ನೆಲ್ಲ ಪ್ಯೂರಿಫಿಕೇಷನ್ ಮಾಡ್ಕೊಳ್ಳೋದು, ಯಾವ ರೀತಿ ಇದೆಲ್ಲ ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಸದ್ಯಕ್ಕೆ ಈ ಒಂದು ಪರಿಹಾರವನ್ನು ನೀವು ಮಾಡಬಹುದು. ಧನ್ಯವಾದಗಳು.